ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಗಂಗಾವತಿಯಲ್ಲಿ ವಾಕಿಂಗ್ ಸ್ಪರ್ಧೆ. ಗಂಗಾವತಿ ಗಂಗಾವತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ವಾಕಿಂಗ್ ಮಾಡುತ್ತಿದ್ದ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಪತ್ರಕರ್ತ ರವಿಕುಮಾರ್ ಹಾಗೂ ವೆಂಕೋಬಣ್ಣ, ಮರಿಯಪ್ಪ, ನಾಗರಾಜಗೌಡ, ಉಜ್ಜನಗೌಡ ಮತ್ತಿತರ ಸಾರ್ವಜನಿಕರಿಗೆ ಸಂಘದ ಪದಾಧಿಕಾರಿಗಳಾದ ರಾಮಣ್ಣ, ರುದ್ರಾಕ್ಷಿ, ಮಂಜುನಾಥ್, ಚನ್ನದಾಸ್ ಮತ್ತಿತರರೊಂದಿಗೆ ಸ್ಪರ್ಧೆಯ ಕರಪತ್ರ ವಿತರಿಸಿ ಮಾತನಾಡಿದ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ, ಕಾಲೇಜು ಮೈದಾನದ ಅಭಿವೃದ್ಧಿಗೆ ಒತ್ತಾಯಿಸಲು, ವಾಕಿಂಗಿಗೆ ಪ್ರೇರೇಪಿಸಲು ಹಾಗೂ ಮನರಂಜನೆಗಾಗಿ ನಮ್ಮ ಸಂಘಟನೆಯು ನಲವತ್ತು ವರ್ಷ ಮೇಲ್ಪಟ್ಟ ಪುರುಷ ಹಾಗೂ ಮಹಿಳೆಯರಿಗೆ ವಾಕಿಂಗ್ ಸ್ಪರ್ಧೆ ಏರ್ಪಡಿಸಲಾಗಿದೆ. ಆಸಕ್ತರು ಇದೇ ತಿಂಗಳು ಇಪ್ಪತ್ತೆರಡರೊಳಗೆ ಜನ್ಮ ದಿನಾಂಕದ ಸಲುವಾಗಿ ಭಾವಚಿತ್ರವುಳ್ಳ ಯಾವುದಾದರೂ ಒಂದು ಜೆರಾಕ್ಸ್ ಪ್ರತಿ ನೀಡಬೇಕೆಂದು ತಿಳಿಸಿದರು.